ನಮಸ್ತೆ ನನ್ನ ಎಲ್ಲ ಪರಿಸರ ಮಿತ್ರರಿಗೂ. ನಾನಿವತ್ತು ನಮ್ಮ gas stove ನೋಡ್ತಾ ಇರ್ಬೋದು. ನಮ್ಮ gas stove ತುಂಬ ಲೋ ಫ್ಲೇಮಲ್ಲಿ ಉರಿತಾ ಇತ್ತು. ಹಾಗಾಗಿ ಅದನ್ನು ನಾನೇ ಸ್ವತಃ ರಿಪೇರ್ ಮಾಡ್ತಾ ಇದ್ದೀನಿ. ಮನೇಲಿ ಹೆಣ್ಮಕ್ಳು ಅವರ ಒಂದು ಒಳಗಿನ ಕೆಲಸಗಳನ್ನು ಅವರೇ ಮಾಡ್ಕೊಳ್ಳೋದ್ರಿಂದ ತುಂಬ ಎಲ್ಪ್ ಆಗುತ್ತೆ. ನೋಡಿ, ನಾನು ಗ್ಯಾಸ್ ಆನ್ ಮಾಡ್ತಾ ಇದ್ದೀನಿ, ಎಷ್ಟು ಚಿಕ್ಕದಾಗಿ ಉರಿತಾ ಇದೆ ಅಂತೇಳಿ. ದಿಢೀರನ್ನಂಗೆ ಇದ್ದಕ್ಕಿದ್ದಾಗೆ ಚಿಕ್ಕದಾಗಿತ್ತದು. ಆ್ಯಕ್ಚುಲಿ ಡಸ್ಟ್ ಸೇರಿಕೊಂಡಿರುತ್ತೆ, ಅದರಲ್ಲೆಲ್ಲ ಧೂಳಿನ ಕಣಗಳು ಹೋಗಿಬಿಟ್ಟಿರುತ್ತೆ. ನಾನು ಈ ಬರ್ನಲ್ಗಳನ್ನು ಕೂಡ ಕ್ಲೀನ್ ಮಾಡಿದೆ, ಬಟ್ ಅದು ಇನ್ಸೈಡು ಈ ಗ್ಯಾಸು ಸಿಲಿಂಡ್ರಿಂದ ನಮಗೆ ಒಲೆಗೆ ಕನೆಕ್ಟ್ ಆಗಿರುತ್ತಲ್ಲ, ಅಲ್ಲಿ ಡಸ್ಟ್ ಸೇರ್ಕೊಂಡ್ಬಿಟ್ಟಿರುತ್ತೆ. ಅಲ್ಲೊಂದು ಚಿಕ್ಕದಾದ ರಂಧ್ರ ಇರುತ್ತೆ, ನಾನು ತೋರಿಸ್ತೀನಿ ನೋಡಿ. ಈಗ ಈ ಸಿಲಿಂಡ್ರಿಂದ ಪೈಪ್ ಹೋಗಿರುತ್ತಲ್ವ ಇಲ್ಲಿ ಈ ಒಲೆಯ ಹಿಂದ್ಗಡೆ, ಅಂದರೆ ಕೆಲವ್ರದ್ದು ಒಬ್ಬೊಬ್ರದ್ದು ಒಲೆ ಡಿಫ್ರೆಂಟ್ ಆಗಿರುತ್ತೆ.
ಗ್ಯಾಸ್ ಪೈಪ್ ಈ ರೀತಿ ಬಂದಿರುತ್ತೆ.
ಸೊ ಗ್ಲಾಸ್ ಟಾಪ್ ಆಗಿರೋದ್ರಿಂದ ಇದು ಸ್ವಲ್ಪ ಎಸ್ ಶೇಪಲ್ಲಿರುತ್ತೆ, ಈ ಥರ ಕರುವಾಗಿರುತ್ತೆ. ಇಲ್ಲಿ ಸ್ಟೀಲ್ ಆದರೆ ಡೈರೆಕ್ಟಾಗಿ ಸ್ಟ್ರೈಟ್ ಬಂದಿರುತ್ತೆ. ಇದನ್ನು ನಾನು ರಿಪೇರ್ ಮಾಡೋದಕ್ಕಿಂತ ಮುಂಚೆ ಗ್ಯಾಸ್ ರೆಗ್ಯುಲೇಟರ್ನ ಆಫ್ ಮಾಡಿರಬೇಕು. ಆ್ಯಕ್ಚುಲಿ ರೆಗ್ಯುಲೇಟ್ರ್ ಆಫ್ ಮಾಡಿಬಿಟ್ಟು ಇದನ್ನು ನಾನು ಇದನ್ನು ಸರಿ ಮಾಡೋದಕ್ಕೆ ಏನಂದರೆ, ಇದು ಬ್ರೇಕ್ ವಯರ್ ಅಂತ ಬರುತ್ತೆ. ಈ ಗಾಡಿಗಳು ಬೈಕ್ದು ಮತ್ತು ಸೈಕಲ್ದು ಬ್ರೇಕ್ ವಯರ್ಸ್ ಬರುತ್ತಲ್ಲ, ಅದು ವೇಸ್ಟ್ ವಯರ್ನ ಗ್ಯಾರೇಜಲ್ಲಿ ಕೇಳಿದ್ರೆ ಕೊಡ್ತಾರೆ. ಬ್ರೇಕ್ ವಯರ್ ಕೊಡ್ರಿ ಅಂದರೆ ವೇಸ್ಟ್ ಅದು. ಆ ವೇಸ್ಟ್ ವಯರ್ನ ತೊಗೋಬೇಕು, ಅದರಲ್ಲಿರೋ ಒಂದು ಎಳೆನ ಬಿಚ್ಕೋಬೇಕು. ಆಮೇಲೆ ಕರೆಕ್ಟಾಗಿ ನೋಡ್ಕೊಳ್ಳಿ ನಾವು ಎಲ್ಲಿ ಅದನ್ನು ಕ್ಲೀನ್ ಮಾಡಬೇಕು ಅಂತ. ಅಂದರೆ ಗ್ಯಾಸು ಈಗ ಆಫ್ ಆ್ಯಂಡ್ ಆನ್ ಮಾಡ್ತೀವಲ್ಲ ಸ್ವಿಚ್ಚಿಂದ ನಮಗೆ ಗ್ಯಾಸ್ ಹೊರಗಡೆ ಬರುತ್ತಲ್ಲ, ಆ ಒಂದು ಇದರಲ್ಲಿ ಒಂದು ಹೋಲ್ ಇರುತ್ತೆ. ಗ್ಯಾಸ್ ನಮಗೆ ಬರ್ನಲ್ಗೆ ಸಪ್ಲೈ ಆಗುತ್ತೆ ನೋಡಿ, ಆ ಸಪ್ಲೈ ಪೈಪಲ್ಲಿ ಒಂದು ಚಿಕ್ಕದಾದ ಟ್ಯೂಬ್ ಇರುತ್ತೆ. ಆ ಟ್ಯೂಬಿಂದ ಗ್ಯಾಸ್ ಬರ್ತಾ ಇರುತ್ತೆ ಹೊರಗಡೆ. ಅದು ನಮಗೆ ಆ ಟ್ಯೂಬಲ್ಲಿ ಒಂದು ಚಿಕ್ಕ ಹೋಲ್ ರಂಧ್ರ ಇರುತ್ತೆ. ಆ ರಂಧ್ರಕ್ಕೆ ನಾವು ಈ ಏನು ಇದು ಬ್ರೇಕ್ ವೈರ್ ತೊಗೊಂಡಿರ್ತೀವಲ್ಲ, ಆ ಬ್ರೇಕ್ ವೈರಲ್ಲಿ ತುಂಬ ಇರುತ್ತೆ. ಒಂದು 15 ವೈರನ್ನು ಅವರು ಸುತ್ತು ಬಿಟ್ಟಿರ್ತಾರೆ. ಅದರಲ್ಲಿ ಒಂದು ತೊಗೋಬೇಕು ಬಿಡಿಸ್ಕೊಂಬಿಟ್ಟು ನಾವು. ಅದು ಒಂದು ಹೆಂಗಿರುತ್ತೆ ಅಂದರೆ ಒಂದು ಕೂದಲು ಎಳೆಯ ಅಷ್ಟು ತೆಳು ಇರುತ್ತೆ. ನಮ್ಮ ಸೇಮ್ ಹೇರ್ಸ್ ಏನಿರುತ್ತಲ್ಲ ಕೂದಲು, ಅದರಷ್ಟು ತೆಳುವಾದ ಒಂದು ಎಳೆ ಬರುತ್ತೆ. ಅದನ್ನು ನಾವು ಅದರಲ್ಲಿ ತಳ್ತಾ ಹೋಗಬೇಕು, ಅದು ಹೋಗುತ್ತೆ. ಒಂದು ಚಿಕ್ಕ ಬೆರಳಿಂದ ತಳ್ತಾ ಹೋಗಬೇಕು. ಅಂದರೆ ನೋಡ್ಕೋಬೇಕು ನಾವು ಎಲ್ಲಿ ಇಡಬೇಕು ಅನ್ನೋದನ್ನು ಸೂಕ್ಷ್ಮವಾಗಿ ಗಮನಿಸ್ಬಿಟ್ರೆ ನಮಗೊಂದು ಐಡಿಯಾ ಬರುತ್ತೆ. ಅದನ್ನು ತಳ್ತಾ ಹೋದರೆ ಅದು ಹೋಗುತ್ತೆ ಒಳಗಡೆ. ಅದು ಜಸ್ಟು ನಮಗೆ ಒಂದು 3ರಿಂದ 4 ಇಂಚು ಹೋದರೆ ಸಾಕು. 2 ಇಂಚು ಹೋದ್ರೂ ಪರವಾಗಿಲ್ಲ, ಅದು ಉದ್ದ 2 ಇಂಚ್ ಇರುತ್ತೆ ನಮಗೆ ಕಾಣಿಸ್ತಾ ಇದೆ ನೋಡಿ.
ಅಲ್ಲಿಂದ 2 ಇಂಚ್ ನಾನು ತಳ್ಳಿರೋದು ನೋಡಿ ಇಷ್ಟು ಉದ್ದ ಹೋಗಿದೆ, 3ರಿಂದ 4 ಇಂಚ್ ಹೋಗಿದೆ ನಾನು ತಳ್ಳಿರೋದು. ಇದೇ ಥರ ಎರಡೂ ಕಡೆಯೂ ಕಾಣಿಸ್ತಿರ್ಬೋದು, ನೋಡ್ತಾ ಇರ್ಬೋದು. ಇದು ಚೆನ್ನಾಗಿ ಕಾಣಿಸ್ತಾ ಇದೆ. ಎರಡೂ ಒಲೆಗೂ ಸೇಮ್ ಪ್ರೊಸೀಜರ್ ಸೇಮ್ ಇರುತ್ತೆ. ಆ ಹೋಲಲ್ಲಿ ಎರಡೂ ಒಲೆಯಲ್ಲೂ ಹಾಕಬೇಕು ಅದನ್ನು. ಅದು ಎಷ್ಟು ತೆಳು ಇರುತ್ತೆ ಅಂದರೆ ಸೂಜಿಗಿಂತ ತೆಳು ಇರುತ್ತೆ. ಸೇಮ್ ನಮ್ಮ ಹೇರ್ಸ್ ಇಲ್ಲಿ, ಇಲ್ಲಾಂದರೆ ಎಲೆಕ್ಟ್ರಿಕ್ ವೈರ್ ಒಳಗಡೆ ಒಂದು ತಾಮ್ರದ ತಂತಿ ಬರುತ್ತೆ, ತುಂಬ ತೆಳುವಾದ್ದು, ಅದು ಕೂಡ ಬರುತ್ತೆ. ಬಟ್ ಅದು ಗಟ್ಟಿ ಇರಲ್ಲ. ಈ ಬ್ರೇಕ್ ವೈರ್ ಆದರೆ ನಮಗೆ ಗಟ್ಟಿ ಸಿಗುತ್ತೆ, ಆಮೇಲೆ ಅದು ಮುರಿಯೋಲ್ಲ, ಬ್ರೇಕ್ ಆಗೋ ಚಾನ್ಸಸ್ ಇರಲ್ಲ. ಹಂಗಾಗಿ ಅದನ್ನು ನಾವು ಒಳಗಡೆ ಹಾಕ್ಬಿಟ್ಟು ಮತ್ತು ನೀಟಾಗಿ ಹೊರಗಡೆ ತೆಗಿಬೋದು. ಇನ್ ಕೇಸ್ ಏನಾದರೂ ನಾವು ಕಾಪರ್ದು ಬೇರೆ ವೈರ್ ಯೂಸ್ ಮಾಡಿದ್ರೆ ಅದು ಅಲ್ಲೇ ಕಟ್ಟಾಗ್ಬಿಟ್ರೆ ಕಷ್ಟ ನಮಗೆ. ಆಮೇಲೆ ಮತ್ತೆ ನಾವು ಏನೋ ಮಾಡೋಕ್ಕೋಗಿ ಏನೋ ಆದಂಗೆ ಆಗಿಬಿಡುತ್ತೆ. ಇದು ಬ್ರೇಕ್ ವೈರ್ ತೊಗೊಳ್ಳಿ, ಅದು ತುಂಬ ಬೆಸ್ಟ್ ಇರುತ್ತೆ. ಅದನ್ನು 2-3 ಸಾರಿ ಹಿಂಗೆ ಪುಷ್ ಮಾಡಿ ತೆಗೆದುಬಿಟ್ರೆ ಅಲ್ಲಿರೋ ಡಸ್ಟೆಲ್ಲ ಹೋಗುತ್ತೆ. ಡಸ್ಟೆಲ್ಲ ಹೋದ್ಮೇಲೆ ನೀಟಾಗಿ ಮತ್ತೆ ಯಾವ ರೀತಿ ಇತ್ತು ಆ ಥರ ಒಲೆ ಕೆಳಗಡೆ ಇಟ್ಬಿಟ್ಟು ನೋಡಿ, ಮತ್ತೆ ನಾನು ಹಚ್ಚಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಫ್ಲೇಮ್ ಬರ್ತಾ ಇದೆ ಅಂತ. ಮೊದಲಿಗೂ ಈಗಿಗೂ ಫ್ಲೇಮ್ ಡಿಫ್ರೆನ್ಸ್ ನೋಡಿ, ಎರಡು ಒಲೆದು. ನಂದು ಚಿಕ್ಕ ಒಲೆ ಪರವಾಗಿಲ್ಲ ಅನ್ನಂಗೆ ಉರಿತಾ ಇತ್ತು, ದೊಡ್ಡ ಒಲೆ ಅಂತೂ ಟೋಟಲಿ ಉರಿತಾನೇ ಇರಲಿಲ್ಲ, ಅಷ್ಟು ಲೋ ಫ್ಲೇಮ್ ಆಗಿತ್ತು.
ಈಗ ಎರಡೂ ಒಲೆಗಳು ಕೂಡ ದೊಡ್ಡದಾಗೆ ಉರಿತಾ ಇದೆ. ನೀವು ನಿಮ್ಮ ಮನೇಲಿ ಗ್ಯಾಸ್ ಸ್ಟವ್ ಏನಾದರೂ ಚಿಕ್ಕದಾಗಿತ್ತು ಅಂದರೆ ಈ ಒಂದು ವಿಧಾನವನ್ನು ಟ್ರೈ ಮಾಡಿ.
ಮನೆಯಲ್ಲೇ ಸುಲಭವಾಗಿ ಖರ್ಚಿಲ್ಲದೆ ಒಂದು 5ರಿಂದ 10 ನಿಮಿಷದಲ್ಲಿ ಈ ರೀತಿಯಾಗಿ ರೆಡಿ ಮಾಡ್ಕೋಬೋದು ಗ್ಯಾಸ್ ಸ್ಟವ್ನ. ನಾವು ಗ್ಯಾಸ್ ಸ್ಟವ್ ಇದಾಯಿತು, ಗ್ಯಾಸ್ ತುಂಬ ಚಿಕ್ಕದಾಗಿ ಉರಿತಾ ಇದೆ ಅನ್ನೋ ಟೆನ್ಷನ್ನೇ ಬೇಡ. ಈ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮರೆಯದೆ ಕಮೆಂಟ್ ಮಾಡಿ. Thank you.